ಓ, ನಮ್ಮ ಮನೆಗೆ ಕುತ್ಕೊಂಬಕ್ಕೆ ಒಂದ್ ಮಂಚ ಬಂದ್ಬಿಟ್ಟೈತೆ. ಯಾವಾಗ ತಂದ್ರಿ ಇದನ್ನ?
ಈಗ ಒಂದು ಸ್ವಲ್ಪ ಹೊತ್ತಾಯ್ತು, ಗಾಡಿಗೆ ತಗೊಂಬಂದು ಇಳಿಸಿ ಹೋದ್ರು. ಚೆನ್ನಾಗೈತಾ ಸುಜಿ?
ಹ್ಞೂ, ತುಂಬಾ ಚೆನ್ನಾಗೈತೆ. ಬಣ್ಣನೂ ನಮ್ಮ ಮನೆ ಬಣ್ಣಕ್ಕೆ ಚೆನ್ನಾಗಿ ಮ್ಯಾಚಿಂಗ್ ಆಗುತ್ತೆ ಅಂತದೇ ತಂದಿದ್ದೀರಾ. ಹೊಸ ಮನೆ ಆದ್ರೂ ಕುಕ್ಕಮಕ್ಕೆ ಒಂದ್ ಚೇರು ಟೇಬಲ್ ತಂದಿಲ್ಲ ಅಂತ ಹೇಳಿ ನಮ್ಮ ಅಜ್ಜಿ ಅಂತೂ ಬೈಯೋದು. ಹೆಂಗ ಸದ್ಯ ತಂದ್ರಲ್ಲ.
ಹ್ಞೂ, ತಂದೆ. ಇನ್ನೇನು ಮಾಡೋದು, ದುಡ್ಡು ಇರಲಿಲ್ಲ ಹಂಗನು ಎಲ್ಲ ಒಂದು ಸೇರ್ತ ತಗೊಂಬಂದೆ. ಮನೆ ಖಾಲಿ ಇದ್ರೆ ಒಂಥರ ಕಾಣಿಸುತ್ತೆ, ಯಾರನ್ನ ಬಂದವ್ರಿಗೆ ಕುಕ್ಕಮಕ್ಕೆ ನಿಂತ್ಕಮಕ್ಕೆ ಹೇ ಕುಕ್ಕಮಕ್ಕೆ ಆಗುತ್ತೆ ಅಂತನ ತಗೊಂಬಂದೆ.
ಅತ್ತೆ ಎಲ್ಲೋಯ್ತು?
ಅಮ್ಮ ಎಲ್ಗೋಯ್ತಪ್ಪ ಗೊತ್ತಿಲ್ಲ. ನಾನು ಬಂದಾಗ ಅಮ್ಮ ಇನ್ನೂ ಮನೆಗಿರಲಿಲ್ಲ.
ಹೌದಾ? ಅತ್ತೆನೂ ಅಜ್ಜಿನೂ ನೋಡಿದ್ರೆ ತುಂಬಾ ಸಂತೋಷ ಪಡ್ತಾರೆ. ಅವರೇ ಹೇಳ್ತಾ ಇದ್ರು ಮೊದ್ಲು, ಈ ಮನೆಗೊಂದು ಮಂಚ ತಂದು ಹಾಕ್ರಿ ಕುಕ್ಕಮಕ್ಕೆ ಅಂತನ. <laughs> ಹೆಂಗೋ ಇವತ್ತು ಆ ಗಳಿಗೆ ಬಂತಲ್ಲ ಇಷ್ಟು ದಿನಕ್ಕೆ. ಸೂಜಿ, ಕಾಂತ, ತಂದ್ಬಿಟ್ಟಿದ್ರ ಕುಕ್ಕಮಕ್ ಮಂಚನ? ಹ್ಞೂ ಅತ್ತೆ, ಈಗಿನ ತಂದ್ರಂತೆ. ಎಲ್ಲಿಗೋಗಿದ್ರಿ ನೀವು? ನಾನಿಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದಮ್ಮ. ಅಜ್ಜಿನೂ ನಾನು ಹೋಗಿದ್ವಿ. ನಿಮ್ಮ ಅಜ್ಜಿನ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ಇಲ್ಲೇ ಕುಕ್ಕೊಂಡಿದ್ದು, ನೀನು ಹೋಗಿ ಮಾತಾಕಿ ಅಂತ ಅಂತ ಅದಕ್ಕೆ ಬಂದೆ. ಹೆಂಗೋ ತಂದಿಯಲ್ಲ, ಸಾಕು ಬಿಡು. ಹೌದತ್ತೆ, ಒಂದ್ ಮಂಚ ಅಂತ ಇರ್ಬೇಕು. ಖಾಲಿ ಮನೆ ಏನು ಇಲ್ಲ ಅಂತಂದ್ರೆ ಒಂಥರ ಖಾಲಿ ಖಾಲಿ ಅನ್ಸೋದು ಇಷ್ಟು ದಿನನ. ಐ ಕಾಂತಣ್ಣಯ್ಯ, ಹೊಸ ಮಂಚ ತಂದಿದ್ರ ಕುಕ್ಕಮಕ್ಕೆ ನೀವು? ಯಾವಾಗ ತಂದ್ರಿ? ಈಗಿನ ತಂದಿದೀವಿ ಪದು, ನಿಮ್ಮ ಅಣ್ಣನೇ ತಂದಿರೋದು ಇವಾಗಿನ. ಬಾ, ಏನ್ ಸಮಾಚಾರ? ಏನು ಸಮಾಚಾರ ಇಲ್ಲ. ಹಾ, ಹೊಸ ಮಂಚ ತಂದಿದ್ದೀರಲ್ಲ, ಸ್ವೀಟ್ ಕೊಡಲ್ವಾ ಹೊಸ ತಂದ್ಮೇಲೆ?
ಹ್ಞೂ, ಕೊಡ್ತೀನಿ ಕೊಡ್ತೀನಿ ಬಾ ಅಂಗಡಿ ತಕ್ಕೆ, ಪೆಪ್ಪರ್ಮೆಂಟ್ ಕೊಡ್ತೀನಿ, ತಿನ್ಕೊಂಡು ಹೋಗುವಂತೆ ನೀನು, ಕಾವೇರಿ, ಮಂಜ ಎಲ್ಲರೂ. ತದ್ಕೆಲ್ಲ ಸ್ವೀಟ್ ಕೇಳ್ತೀಯಲ್ಲ ಪದ್ದು, ಸ್ವೀಟು ಇಲ್ಲ ಎಂಥದ್ದು ಇಲ್ಲ. ಹಾಂ.
ಹ್ಞೂ, ಕೊಡ್ಲೇಬೇಕು ನೀನು, ಚಾಕ್ಲೇಟ್ ಆದ್ರೂ ಕೊಡ್ಬೇಕು. ಅಂಗಡಿ ತಕ್ ಬಂತೀವಿ ನಾವು. ಹಾ, ಮೈಸೂರು ಪಾಕು, ಜಿಲೇಬಿ ಏನು ಕೊಡ್ಬೇಡ, ಚಾಕ್ಲೇಟ್ ಕೊಡು ಸಾಕು ನಮಗೆ. ಹಾ.
ಹಾಂ, ಚಾಕ್ಲೇಟಾ? ಚಾಕ್ಲೇಟ್ ಯಾಕೆ? ಚಾಕ್ಲೇಟು ಇಲ್ಲ ಗೀಕ್ಲೇಟು ಇಲ್ಲ, ದುಡ್ಡು ಕೊಟ್ಟರೆ ಚಾಕ್ಲೇಟು.
ಹ್ಞೂ, ನೀನೇನ ಕೊಡ್ಲಿಲ್ಲ ಅಂತಂದ್ರೆ ನಾವೇನಿಲ್ಲ, ಚಾಕ್ಲೇಟ್ ಡಬ್ಬನೇ ಹೊತ್ಕೊಂಡು ಹೋಗ್ತೀವಿ. ಹಾ, ನೋಡ್ ಚಿಕ್ಕಮ್ಮ, ಅಣ್ಣ ಇನ್ನ ಚಾಕ್ಲೇಟು ಕೊಡಲ್ಲ ಅಂತಾನೆ. ನಾನು ಹೇಳ್ತೀನಿ ಬಿಡು ಪದು, ಕೊಡ್ತಾನೆ ಅಂಗಡಿ ಹತ್ರ ಹೋದಾಗ. ಮತ್ತೆ ಏನ್ ಸಮಾಚಾರ? ನಿಮ್ಮ ಅಮ್ಮ ಚೆನ್ನಾಗೈತಾ? ಹ್ಞೂ, ಇಲ್ಲ, ಚೆನ್ನಾಗಿಲ್ಲ. ನಮ್ಮ ಅಮ್ಮಯ್ಯ ಅಳ್ತಿತ್ತು, ನಮ್ಮ ಅಕ್ಕಯ್ಯ ಬಂದಿದ್ಲು, ಅಳ್ತಾ ಇತ್ತು. ಹಾ, ಹೌದಪ್ಪದು, ನಿಮ್ಮಮ್ಮ ಹೇಳ್ತಿತ್ತ? ಯಾಕೆ? ನಿಮ್ಮ ಅಕ್ಕ ಯಾವಾಗ ಬಂದ್ಲು? ಎದ್ದಾಗ್ಲೇ ಬಂದ್ಲು. ಹಾ ಹಾ, ಯಾಕೆ ಗೊತ್ತಿಲ್ಲ, ಇಬ್ರು ಮಕ್ಕಳನ್ನು ಕರ್ಕೊಂಬಂದಿಲ್ಲ, ಅವಳ ಒಬ್ಳೆ ಬಂದವಳೆ. ಅಮ್ಮಯ್ಯ ಯಾತ ಹೇಳ್ಕೊಂಡು ಅಳ್ತಿತ್ತು. ಆಮೇಲೆ ಎಲ್ಲಾರು ಕುತ್ಕೊಂಡು ಏನೋ ಮಾತಾಡ್ತಿದ್ರು ಅಲ್ಲಿ. ಹಾ, ಅವಾಗ್ಲೇನೆ ನಾನು ಅದಕ್ಕೆ ಅದೇ ಬಂದೆ. ಹಾ, ಓ ಹಂಗಾದ್ರೆ ಅತ್ತೆ, ನೀವು ಭಾಗ ಕೇಳಿದ್ರಲ್ಲ, ಅದ್ರ ವಿಚಾರವಾಗೇನೆ ಅತ್ತಿಗೆನ ಕರೆಸ್ಕೊಂಡವ್ರೆ. ಅವ್ರೇನ್ ಹೇಳ್ತಾರೆ ಏನು ಅಂತ ಅಂತನ ಕೇಳೋಣ ಅಂತನ. ಏನ್ ಮಾತುಕತೆ ಆಯ್ತೋ ಏನೋ ಗೊತ್ತಿಲ್ಲ. ಅಲ್ಲ, ಇದ್ರಾಗೆ ಅಳ ಅಂತದ್ ಏನಾಯ್ತು ಏನು? ನಮ್ಮ ಅತ್ತೆ ಏನೋ ಅಷ್ಟು ಕೇಳಿದಾರೆ ಆಸ್ತಿನ, ಏನೋ ಒಂದಿಷ್ಟು ಕೇಳಿದ್ದಾರೆ.
ಹೌದು, ನೇತ್ರನ್ನು ಕರೆಸ್ಕೊಂಡು ಏನೋ ಮಾತಾಡ್ತೀವಿ ಅಂತ ನಿಮ್ಮ ಮಾವ ಹೇಳ್ತಿತ್ತಮ್ಮ. ನೋಡೋಣ ಏನ್ ಮಾತಾಡ್ತಾರೆ ಅಂತಾನ. ಹಾ, ಇದ್ರಲ್ಲಿ ಅಳೋ ಅಂತದ್ದೇನಾಯ್ತು? ಹಾ, ನಮ್ಮನ್ನ ಕಂಡ್ರೆ ಆಗಲ್ವಲ್ಲ, ನಮಗೂ ಕೊಡ್ಬೇಕು ಅನ್ನೋ ಒಂದು ಇದು ಒಂದು ಸೂಜಿ ಮನೆ ಕಾಳಷ್ಟು ನಿಮ್ಗೆ ಜಾಗ ಬಿಟ್ಕೊಡಲ್ಲ ಅಂತಿದ್ಲು ನಿಮ್ಮ ಅತ್ತೆ. ಅದಕ್ಕೆ ಇವಾಗ ಕೊಡ್ಬೇಕಾಗುತ್ತಲ್ಲ ಅಂತ ನಾ ಕಣ್ಣೀರ್ ಹಾಕಿರ್ಬೇಕು. ಹಾ, ಏನಾರ ಕೋರ್ಟು ಕಚೇರಿ ಅಂತ ಹೋದ್ರೆ ಕೊಡ್ಲೇಬೇಕಾಗುತ್ತೆ ಅಂತ ಹೇಳಿರ್ತಾರೆ ಯಾರನ, ಅದಕ್ಕೆ ಅನ್ಯಾಯವಾಗಿ ಕೊಡ್ತೀವಲ್ಲಪ್ಪ ಅಂತನ ಹತ್ತಿರ್ತಾಳ ಕಾಳಿ, ಇನ್ನೇನು ಇಲ್ಲ. ಹಾ, ಅವಳು ಯಾವ್ದು ಒಳ್ಳೇದಕ್ಕೇನು ಅಳಲ್ಲ, ಸುಮ್ನಿರು.
ಆದರೂ ಅಮ್ಮ, ಎಂಥವ್ರಿಗಾದ್ರೂ ಬೇಜಾರಾಗುತ್ತಲ್ವಾ? ಅದಕ್ಕೆ ದೊಡ್ಡಮ್ಮಗೆ ಬೇಜಾರಾಗಿದೆ ಅನ್ಸುತ್ತೆ.
ಬೇಜಾರಾದ್ರೆ ನಾವೇನ್ ಮಾಡಕ್ಕಾಗಲ್ಲ, ಬೇಜಾರ್ ಮಾಡ್ಕೊಳ್ಳೋಂಥದ್ದು ಏನಾಗೈತೆ ಹೇಳು? ನಾವೇನಾದ್ರೂ ಪೂರ್ತಿ ಆಸ್ತಿನ ಕೇಳಿದೀವ? ಹಾ, ಏನೋ ನಮಗೂ ಒಂದಿಷ್ಟು ಕೊಡ್ರಿ ಅಂತ ಕೇಳಿದೀವಿ ಅಷ್ಟೇನೆ. ಹಾ, ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಸುಮ್ನಿರಿ. ಹಾ, ಏನ್ ಪದ್ದು, ಏನ್ ಮಾತಾಡ್ತಿದ್ರು? ಏನಾನ ಕೇಳಿಸ್ಕೊಂಡ ಹೆಂಗೆ? ಅಯ್ಯೋ, ಏನೇನೋ ಮಾತಾಡ್ತಿದ್ರು, ನಾನು ಏನ್ ಕೇಳಿಸ್ಕೊಂಬಿಲ್ಲ, ನಾನು ಅದೇ ಬಂದೆ ಇತ್ಲಾಗೆ. ಹಾ, ಅಯ್ಯೋ ಸುಜಿ, ಅವಳಿಗೆ ಏನಮ್ಮ ಗೊತ್ತಾಗುತ್ತೆ, ಅವಳನ್ನ ಕೇಳ್ತಾ ಇದೀಯ ಬಿಡು. ಹಾ, ಓ ಮಾವ ಬಂತಲ್ಲ, ಬನ್ನಿ ಮಾವ ಬನ್ನಿ. ಅಯ್ಯಪ್ಪ ನೀನು ಬಂದೆ?
ಹ್ಞೂ ಬಂದಮ್ಮ.
ಏನ್ರಿ ನೇತ್ರ ಬಂದಿದ್ದಾಳಂತೆ, ಏನೋ ಮಾತಾಡ್ತಿದ್ರಂತೆ? ಹಾ, ಆ ಕಾಳಿ ಯಾಕೋ ಅಳ್ತಿದ್ಲಂತೆ, ಏನಾಯ್ತು? ಹಾ, ಏನ್ ಮಾತಾಡಿದ್ರಿ? ನೇತ್ರ ಏನ್ ಹೇಳಿದ್ಲು?
ಅದನ್ನೇ ಹೇಳುವಾಗ ಅಂತ ಬಂದೆ. ಏನೂ ಇಲ್ಲ, ನೀವು ಕೇಳ್ದಂಗೆ ಆಸ್ತಿನ ಕೊಡೋಣ, ಇಲ್ಲೇ ಮಾತಾಡ್ಕೊಂಡು ಬಗೆಹರಿಸ್ಕೊಂಬನ, ಕೋರ್ಟು ಕಚೇರಿ ಅಂತ ಹೋದರೆ ಕಷ್ಟ ಆಗುತ್ತೆ ಅಂತ ನಾನು ನೇತ್ರನೂ ಹೇಳ್ತಾ ಇದ್ಲು ಅವ್ರ ಅಮ್ಮಗೆ. ಅದಕ್ಕೆ ಎಲ್ಲ ಒಪ್ಕೊಂಡೆವ್ರಮ್ಮ. ಈಗ ನೀವು ಅವರು ಎಲ್ಲ ಒಂತ ಕೂತ್ಕೊಂಡು ಮಾತಾಡ್ಕೊಂಬದೇ ಇರೋದು, ಮಾತಾಡ್ಕೊಂಡು ಹಂಚ್ಕೊಂಡು ಹೆಸ್ರಿ ಮಾಡ್ಸೋದೆ. ಹಾಂ, ನೀವು ಏನು ದುಡ್ಕಿ ಯಾವ ನಿರ್ಧಾರನೂ ತಾಮಕ್ಕೆ ಹೋಗ್ಬೇಡ್ರಿ, ನೀವು ಕೇಳ್ದಂಗೆ ಮಾತಾಡೋಣ. ಹಾಂ, ನೀವು ಹೇಳ್ದಂಗೆ ಅಲ್ಲಿ ಬಂದಮೇಲೆ ಆಮೇಲೆ ಅರ್ಧ ಬೇಕು, ಅದು ಬೇಕು, ಇದು ಬೇಕು ಅನ್ನಂಗಿಲ್ಲ. ಮುಂಚೆ ಎಷ್ಟು ಹೇಳಿದ್ರೋ 5 ಎಕರೆ ನೀರಾವರಿ ತೋಟ, ಹಳೆ ಮನೆ ಅಷ್ಟೇನೆ. ಹಾಂ, ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಕಾಳಿ ಅಂತೂ ಸುಮ್ಮನಿರಲ್ಲ. ಹಾಂ,
ಅಯ್ಯೋ, ನನಗೆ ಅಂತ ಆಸೆ ಏನೂ ಇಲ್ಲ, ಸಾಕು ನಮ್ಮ ಜೀವನ ಸುಖವಾಗಿ ಜೀವನ ಮಾಡಕ್ಕೆ 5 ಎಕರೆ ಜಮೀನ್ ಮಸ್ತಾಯ್ತು, ಅದ್ರಾಗ ಎಷ್ಟು ಬೆಳಿತೀರಾ ಬೆಳೀರಿ. ಹಾ, ಸಾಕು, 5 ಎಕರೆ ನೀರಾವರಿ ಜಮೀನ್ ಕೊಡಿಸ್ರಿ ಸಾಕು, ನಮ್ಗೆ ಇನ್ನೇನು ಬೇಡ. ಎಲ್ಲನ ಅವರೇ ನಿಮ್ಮ ಮಕ್ಳ ಹೆಸರಿಗೇನೆ ಮಾಡಿಸ್ಬಿಡ್ರಿ. ರಾಜ ಮತ್ತೆ ನೇತ್ರನ್ಗೆ ಪದ್ದುಗೆ ಎಲ್ಲರಿಗೂ ಈ ಸರಿ ಸಮನಾಗಿ ಹಂಚ್ಬಿಡ್ರಿ. ಹಾ,
ಅದನ್ನೆಲ್ಲ ನೋಡೋಣ, ಮೊದಲು ನೀವು ನೋಡ್ಕೇಳ್ರಿ. ಹಾಂ, ಅವ್ರದ್ದು ಆಮೇಲೆ ನೋಡೋಣ.
ಹೌದು ಮಾವ. ಅಲ್ಲ, ನೀವು ಹೆಣ್ಮಕ್ಳಿಗೂ ಭಾಗ ಕೊಡ್ತೀರೇನು?
ನೋಡಮ್ಮ, ಅದನ್ನಿನ್ನ ಏನೂ ತೀರ್ಮಾನ ಮಾಡಿಲ್ಲ ಸದ್ಯಕ್ಕೆ. ಈಗ ಬಂದಿರೋ ಸಮಸ್ಯೆನ ಬಗೆಹರಿಸ್ಕೊಂಬನ, ಆಮೇಲೆ ಮುಂದಿಂದು ಹೆಣ್ಮಕ್ಳಿಗೆ ಕೊಡ್ತೀವೋ ಬಿಡ್ತೀವೋ ಅದನ್ನು ಆಮೇಲೆ ಕೂತ್ಕೊಂಡು ಮಾತಾಡ್ಕೊಂತೀವಿ. ಅದ್ರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಈಗ ಹೆಂಗೋ ನೇತ್ರನು ಅವ್ರ ಅಮ್ಮ ಏನು ಇಬ್ಬರು ಒಪ್ಕೊಂಡವ್ರೆ.
ಅದಕ್ಕೆ ಆದಷ್ಟು ಬೇಗ ಈಗ ಯಾವಾಗಾದರೂ ಒಂದು ದಿವಸ ಕುತ್ಕೊಂಡು, ನಾಳೆಕೇನೆ ನೇತ್ರನೂ ಇದ್ದಾಳೆ, ಕುತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕಮನ ಅಷ್ಟೇನೆ. ಹಾಂ.
ಸರಿ ಆಯ್ತು ಬಿಡು. ಹಾ, ಇಷ್ಟು ಹೇಳಿದ್ರಲ್ಲ, ನಮಗೆ ತುಂಬಾ ಸಂತೋಷ ಆಯ್ತು. ನೇತ್ರ ಬಂದ್ಮೇಲೆ ಇನ್ನು ಏನೇನು ರಾಮಾಯಣ ಮಾಡ್ತಾಳೋ ರಮ್ಮ, ಇನ್ನೇನು ಹೇಳ್ಕೊಡ್ತಾಳೋ ಏನೋ, ಕೊಡಬೇಡ ಅಂತ ಅವಳು ಕುಮ್ಮ ಕೊಡ್ತಾಳೇನೋ ಅಂತ ತಿಳ್ಕೊಂಡಿದ್ವಿ. ಹೆಂಗ ಅವಳು ಒಂದಿಟ್ಟು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಹೇಳಿದಾಳೆ ಅನ್ಸುತ್ತೆ. ಅಲ್ವೇ?
ಹಂಗೆಲ್ಲ ಏನೂ ಆಗಲ್ಲ. ಈಗ ನಾಳೆ ಕುತ್ಕೊಂಡು ಮಾತಾಡೋಣ ಅಷ್ಟೇ. ಅವ್ರ ಮುಂದೆ ಎಲ್ಲರ ಮುಂದೆನೂ ಕುತ್ಕೊಂಡು ಹಂಚ್ಕೊಂಬನ ಅಷ್ಟೇ. ಅದಾದಮೇಲೆ ನೀವು ಮಾತಾಡಬೇಡ್ರಿ, ಅವರು ಮಾತಾಡೋದು ಬೇಡ. ಅಷ್ಟೇ.
ಅಷ್ಟೇ ಆಯ್ತು. ಹಂಗೆ ನಾವೇನು ಮಾತಾಡಕ್ ಹೋಗೋಣ, ನಾವೇನು ಮಾತಾಡೇ ಇಲ್ಲ. ಹಾ, ಅವಳೆ ಖಾಲಿನೇ ಮಾತಾಡಿದ್ದು. ನಾವು ಸುಮ್ಮನಿದ್ದಂಗೆಲ್ಲ ಕೆಣಕೆ ಬಂದು ಕೆಣಕೆ ಬಂದು ನಮಗೆ ಇಲ್ಲ ಸಿಟ್ ತರಿಸಿದ್ದು ಅವಳೇನೆ. ಇಲ್ದಿದ್ರೆ ನಾವು ಇಷ್ಟು ದಿನ ಏನು ಆಸ್ತಿ ಕೇಳಿದ್ವ ನಿನ್ನ? ಹಾ, ಕೇಳಿಲ್ಲ ತಾನೆ? ಸುಮ್ಮನಿದ್ದನ್ನ ಕೆಣಕಿ ಕೆಣಕಿ ಬೈಸ್ಕೊಂಡಂಗಾಯ್ತು ಅಷ್ಟೇನೆ. ಹಾ, ಸರಿ ಆಯ್ತು ಬಿಡು. ನಾವು ಕೇಳೋದ್ ಕೇಳಿದ್ವಿ, ಹೆಂಗೂನು ಬಿಡೋದ್ ಬೇಡ ಅಂತನ ಮುಂದಕ್ಕೆ ಹೋಗಿದ್ದು ಅಷ್ಟೇನೆ. ಹಿಂಗೆಲ್ಲ ಆಸ್ತಿ ಕೇಳಿದ್ವಿ ಅಂತನ ನಿನ್ಗೇನು ಬೇಜಾರಿಲ್ಲ ತಾನೆ?
ನನಗೇನು ಬೇಜಾರಿಲ್ಲ ಬಿಡು. ಸರಿ, ನಾನು ಹೋಗ್ತೀನಿ, ಅಲ್ತಕ್ಕೆ ಹೋಗ್ಬೇಕು.
ಬಾ, ಊಟ ಮಾಡುವಂತೆ.
ಊಟ ಬೇಡ, ಏನು ಬೇಡ, ಕೆಲಸ ಐತೆ, ಹೋಗಿ ಬರ್ತೀನಿ. ಅದು ಇಲ್ಲೇ ಇರ್ತೀಯೇನು?
ಯಪ್ಪ, ಕಾಂತಣ್ಣಯ್ಯ ಹೊಸ ಮಂಚ ತಂದೇವನೆ, ನೋಡ್ಕೊಂಡು ಬರ್ತೀನಿ. ನೀನು ಹೋಗು, ಹೊಲ್ತಕ್ ಹೋಗ್ತೀಯ, ನಾನು ಹೊಲ್ತಕ್ ಬರಲ್ಲ.
ಸರಿ ಆಯ್ತು ಬಿಡು. ಆಮೇಲೆ ಹೋಗು ಮಂತಕ್ಕೆ.
ಸುಜಿ, ಏನು ಸುಜಿ ಇದು? ನನಗೆ ಆಶ್ಚರ್ಯ ಆಗ್ತೈತಪ್ಪ ನೇತ್ರ ಈ ತರ ಹೇಳಿರೋದಕ್ಕೆ. ಹಾ, ಅವಳು ಬಂದ್ಮೇಲೆ ಇನ್ನೂ ಏಟು ಎಗರಾಡ್ತಾಳೋ ಏನೋ ಆ ಕಾಳಿ ಅಂತ ತಿಳ್ಕೊಂಡಿದ್ದೆ. ಹೆಂಗೋ ಬಂದು ಒಳ್ಳೆ ಕೆಲಸನೇ ಮಾಡಿದಾಳೆ ನೇತ್ರ. ಹಾ, ಅದೇ ಅತ್ತೆ, ಕೋರ್ಟಿಗೆ ಗೀಟಿಗೆ ಹೋದ್ರೆ ಆಮೇಲೆ ಜಾಸ್ತಿ ಆಸ್ತಿ ಹೋಗ್ಬಿಡುತ್ತೆ, ಅರ್ಧಕ್ಕರ್ಧ ಅವ್ರಿಗೆ ಹೋಗ್ಬಿಡುತ್ತೆ ಅಂತನ ಎಲ್ಲೋ ರಾಜಣ್ಣ ಹೇಳಿರ್ಬೇಕೇನೋ, ಅದಕ್ಕೆ ಒಪ್ಕೊಂಡಿರ್ಬೇಕು.
ಹೌದೌದು, ಅದೇನೋ ನಿಜಾನೇ. ನೇತ್ರಕ್ಕ ಹಿಂಗೆ ಒಪ್ಕೊಂಡಿದ್ದಾರೆ ಅಂದಮೇಲೆ ಬಲವಾದ ಕಾರಣನೇ ಇರುತ್ತೆ. ಅಷ್ಟು ಸುಲಭನಾಗಿ ಅವ್ರ ಆಸ್ತಿ ಕೊಡೋಕ್ಕೆ ಒಪ್ಕಮಲ್ಲ ಒಪ್ಕಮಲ್ಲ ಅಂತಾನೆ ನಾನು ಅಂದ್ಕೊಂಡಿದ್ದೆ. ನೀ ಸೂಜಿ, ನೀನು ಹೇಳಿದ್ಮೇಲೆ ಇದಕ್ಕೆ ಒಪ್ಕೊಂಡಿರ್ಬೇಕು. ಆಮೇಲೆ ಕೋರ್ಟಿ ಗೀಟಿಗೆ ಹೋಗ್ತೀವಿ ಅಂತ ಬೇರೆ ಹೇಳ್ತಾ ಇದ್ದಾರೆ, ಯಾಕೆ ಸುಮ್ಮನೆ ಆಮೇಲೆ ಅರ್ಧ ಭಾಗ ಹೋದ್ರೆ ಅಂತ ಯೋಚನೆ ಮಾಡಿ ಈ ಥರ ಹೇಳಿರ್ಬೇಕು.
ಹೌದು ರೀ. ಅಯ್ಯೋ, ಅತ್ತಿಗೆ ಬಗ್ಗೆ ನನಗೆ ಗೊತ್ತಿಲ್ವಾ? ಅವ್ರು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ ಹೇಳ್ರಿ. ಹಾ, ಎಲ್ಲ ನನಗೇ ಬೇಕು, ಎಲ್ಲ ಆಸ್ತಿನೂ ನಾನೇ ಅನುಭವಿಸ್ಬೇಕು, ನಾನೇ ದೊಡ್ಡ ಶ್ರೀಮಂತೆ ಅಂತ ಅನ್ನಿಸ್ಕೋಬೇಕು ಅನ್ನೋ ದುರಾಸೆ ಐತಿ. ಅಂಥವ್ರು ಆಸ್ತಿ ಕೊಡಕ್ಕೆ ಒಪ್ಕೊಂಡವ್ರೆ ಅಂದ್ರೆ ಇದೇ ಕಾರಣನೇ. ಅಷ್ಟೇ, ಇನ್ನೇನು ಇಲ್ಲ. ಸದ್ಯ ಹೆಂಗೋ ಇಲ್ಲೇ ಬಗೆಹರಿತೈತಲ್ಲ, ಇನ್ನೂ ಎಷ್ಟು ದಿನ ಆಗುತ್ತೋ ಏನೋ ಇದೆಲ್ಲ ಬಗೆಹರಿಯತ್ಗೆ ಅಂತನ ನಾನು ತಿಳ್ಕೊಂಡಿದ್ದೆ. ಸರಿ ಆಯ್ತು ಬಿಡು, ಏನು 5 ಎಕರೆ ಅಂದ್ರೆ ಏನು ಕಮ್ಮಿ ಆಗಲಿಲ್ಲ. ಹಾ, ನಮಗೆ ಅಷ್ಟೇ ಸಾಕು. ಜಾಸ್ತಿ ಅತ್ಯಾಸೆ ಬೇಡ, ಇದ್ದಿದ್ರಲ್ಲೇನೆ ಮಾಡ್ಕೊಂಡು ಅದಕ್ಕೆ ಅಡಿಕೆ ಗಿಡನೋ ತೆಂಗಿನ ತೋಟನೋ ಏನಾನ ಮಾಡ್ಕೊಂಡು ಹಂಗೆ ಖಾಲಿ ಜಮೀನು ಒಂದಿಷ್ಟು ಬಿಟ್ಕೊಂಡು ವರ್ಷ ವರ್ಷ ರಾಗಿನೋ ಹತ್ತಿನೋ ಕಡಲೆಕಾಯಿನೋ ಎತ್ತನೋ ಬೆಳ್ಕೊಂಡು ಹೆಂಗೋ ನೆಡ್ಸ್ಕೊಂಡು ಹೋಗೋಣ ಬಿಡು. ನಿಮ್ಗಿಬ್ರಿಗೂ ಕೆಲಸ ಐತೆ, ನೀನು ಅಂಗಡಿ ನೋಡ್ಕೊಂಡಿರು, ನೀನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ನೀನಿರು. ಸರಿ ಅತ್ತೆ, ಆಯ್ತು, ನಡೀರಿ ಊಟ ಮಾಡೋಣ ಎಲ್ಲನ. ಬಾಪದು ಊಟ ಮಾಡುವಂತೆ ಕುತ್ಕ ಇಕ್ಕ ಬರ್ತೀನಿ ಎಲ್ಲರಿಗೂ. ಏನ್ ಮಾಡಿದ್ದೆ ಚಿಕ್ಕಮ್ಮ ಅಡ್ಗೆನ? ಏನೋ ಮಾಡಿದೀನಿ, ಕುಕ್ಕ ತಾಂಬತ್ತೀನಿ ಊಟ ಮಾಡುವಂತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.